ನಮಸ್ಕಾರ, ಮತ್ತೆ ನಿಮಗೆಲ್ಲ Money Maatu ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ಬೆಳಗ್ಗೆ ಡಮಾರ್ ಅಂತ ಹಾಕ್ದಪ್ಪ, ಆಲ್ಮೋಸ್ಟ್ -200 ಪಾಯಿಂಟ್ವರೆಗೂ ಹೋಗ್ಬಿಡ್ತು. ನಿಮ್ಮ ದುಡ್ಡನ್ನು ಈ ಮಂಗ ತಾಡುವಂಥ ಈ ಫಂಡ್ ಮ್ಯಾನೇಜರೆಲ್ಲ ತೆಗೆದಿಟ್ಕೊಂಡು ಹಾಕ್ತಾನೇ ಇದ್ದಾರೆ. ತಿರ್ಗಾ ಹೊರದೇಶದವರು ಅದನ್ನು ಮಾರ್ತಾನೇ ಇದ್ದಾರೆ. ಸೊ ಮೇಲೂ ಕೆಳಗೂ ಹೋಗ್ತಾ ಇದೆ. ಸೊ ಎರಡು ಸಲ 50 ಪಾಯಿಂಟ್ವರೆಗೂ ತೊಗೊಂಡು ಬಂದರು, ಆಮೇಲೆ ಡಮಾರ್ ಅಂತ ಹೊಡೆದ್ರು. ಎಂಡಿಂಗಲ್ಲಿ ಡಮಾರ್ ಅಂತ ಹಾಕ್ತಾರ ಇಲ್ಲ ಮ್ಯೂಚುವಲ್ ಫಂಡ್ ಎತ್ತಿ ಹಿಡಿತಾರ ಅನ್ನೋದನ್ನು ನೋಡಬೇಕು. ಫಿಕ್ಸ್ ತುಂಬ ಹೈ ಆಗಿದೆ. ರೂಪಾಯಿ ಬೆಳಗ್ಗೆ 87.70ರಲ್ಲಿ ಓಪನ್ ಆಯಿತು. ನಮ್ಮ ಎಲೆಕ್ಟ್ರಿಕಲ್ ಇಂಜಿನಿಯರು ಡಾಲರ್ನ ಮಾರೋದಕ್ಕೆ ಶುರು ಮಾಡಿದ್ದಾರೆ. ಎಷ್ಟೇ ಡಾಲರ್ ಮಾರಿದ್ರೂ 87.40 65ರಲ್ಲಿ ಇದೆ. ಸರಿ, ಇನ್ನೊಂದು ಸ್ವಲ್ಪ ಡಾಲರ್ನ ಬಿಟ್ಬಿಟ್ಟು 88ಕ್ಕೆ ತೊಗೊಂಡೋಗೋಣ ಅಂತ ಅನ್ಕೋತಿದ್ದಾರೇನೋ. ಸೊ ಈ ಡಮಾಲ್ ಗೋಲ್ಡ್ ಓವರ್ನೈಟ್ ಬಿದ್ರೂ ಗೋಲ್ಡ್ ಬೆಲೆ 9170ರಲ್ಲಿ ಇದೆ. ಇಂಟರ್ನ್ಯಾಷನಲ್ ಮಾರ್ಕೆಟು ಬಿದ್ದರೂ ಕೂಡ ಇಲ್ಲಿ ದೊಡ್ಡದಾಗಿ ಬಿದ್ದಿಲ್ಲ. ಯಾಕೆ ಅಂತಂದರೆ ರೂಪಾಯಿ ಬೆಲೆ ಅಡಿ ಪಾತಾಳಕ್ಕೆ ಹೋಗ್ತಾ ಇರೋದ್ರಿಂದ ಬರೀ 40 ರೂಪಾಯಿ ಕಡಿಮೆ ಆಗಿ 9170ನಲ್ಲಿ ಇದೆ. ಅಂದರೆ ರೂಪಾಯಿ ಆಪದ್ ಬಾಂಧವ ಥರ ನಮ್ಮ ಗೋಲ್ಡನ್ನು ಕಾಪಾಡಿದೆ. ಇದನ್ನೇ ನಾನು ಹೇಳಿದ್ದು, ನಮ್ಮ ಗೋಲ್ಡ್ ಡಾಲರ್ ಈಕ್ವೇಶನ್ನು ಕರೆಕ್ಟಾಗಿ ವರ್ಕೌಟ್ ಆಗುತ್ತೆ ಅಂತ. ಆಗಿ ವರ್ಕೌಟ್ ಆಗ್ತಾನೆ ಇದೆ. ಅಲ್ಲಿ ಯಾಕೆ ಹಾಕಿದ್ರು ಅಂತ ನೀವು ನೋಡಿದ್ರಿ ಅಂದರೆ, ಟ್ರಂಪ್ ಏನು ಹೇಳ್ತಿದ್ದಾರೆ, ಇಂಡಿಯಾ ನನ್ನ ಫ್ರೆಂಡು, ಮೋದಿ ನಮ್ಮ ಫ್ರೆಂಡು, ಆದರೆ ನೀವೆಲ್ಲ ಆ್ಯಂಟಿ ಅಮೆರಿಕನ್, ಅದರಿಂದ ನಿಮಗೆ 25% ಟ್ಯಾಕ್ಸು. ಈ ರಷ್ಯಾ ಅವ್ರ ಜೊತೆ ಸೇರಿ ಸುತ್ತಾಡ್ತಾ ಇದ್ರಿ, ಕರೆ ಇನ್ನೊಂದು ಪೆನಾಲ್ಟಿ. ಯಾಕಪ್ಪ ಈನು ಪುಟಿನ್ ಎಲ್ಲ ಫ್ರೆಂಡ್ಸು, ಒಂದೇ ಕಾಲಲ್ಲಿ ವಾರೆಲ್ಲ ಮುಗಿಸ್ಬಿಡ್ತೀವಿ ಅಂತೆಲ್ಲ ಮಾತಾಡಿದ್ರಿ, ಈಗ ಪುಟಿನ್ ನಿಂಗೆ ಶತ್ರುನ ಅಂದ್ರಂಗೆ. ಆಮೇಲೆ ಇಂಡಿಯಾದ ಆಕ್ಷನ್ ಇಂದ ಉಕ್ರೇನಲ್ಲಿ ಜನ ಸತ್ತೋಗ್ತಾರೆ ಅಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ ರಷ್ಯನ ನೀವು ವೈಟ್ ಹೌಸ್ ಇಂದ ಓಡಿಸಿದ್ರಲ್ಲ, ಅದೆಲ್ಲ ಏನು ಅಂತ ಕೇಳೋದಕ್ಕೆ ಇಂಡಿಯಾದಲ್ಲಿ ಯಾರೂ ಇಲ್ಲ. ಇಂಡಿಯಾದಲ್ಲಿ ಇರೋಂಥವ್ರು ಟ್ರಂಪ್ ಅಂತ ಹೆಸರು ಹೇಳೋದಕ್ಕೆ ನಡುತ್ತಾರೆ. ಏನು ಮಾಡೋದು, ನಮ್ಮ ದುರಾದೃಷ್ಟ. ಸೊ ಎನಿವೆ, ಅದರಿಂದ ನಿಮ್ಮ ಮಾರ್ಕೆಟಲ್ಲಿ ಶೇರೆಲ್ಲ ಡಮಾರ್ ಡಮಾರ್ ಅಂತ ಬೀಳ್ತಾನೆ ಇದೆ. ಬಟ್ ಏನು ಮಾಡಿದ್ದಾರೆ ಅಂದರೆ FMCGನ ಎತ್ತಿ ಹಿಡಿದು ಇಟ್ಟಿದ್ದಾರೆ. ಹಿಂದೂಸ್ತಾನ್ ಯೂನಿಲಿವರಲ್ಲಿ 8% ಸ್ಟಾಕು ಅಪ್ಪಲ್ಲಿದೆ, ಬೇರೆ ಎಲ್ಲಾನು ಡೌನು. ಇವತ್ತು ಹಿಡಿದಿಟ್ಟಿದ್ದನ್ನ ನಾಳೆ ಹೊಡಗ್ಬಿಡ್ತಾರೆ. ಹೊರದೇಶದವನು ಮಾರಿ ತಗೊಂಡು ಹೋಗ್ತಾನೇ ಇದ್ದಾನೆ. ಯಾಕೆ ಡಾಲರ್ನ ರೇಸ್ ಮಾಡ್ತಿದ್ದಾರೆ ಅನ್ನೋದು ಗೊತ್ತಿಲ್ಲ. ಸುಮ್ಮನೆ 90 ಮಾಡಿಬಿಡ್ಬೋದು. ಅದಾದ ಮೇಲೆ ಏನು ಮಾಡಬೇಕು ಅನ್ನೋದನ್ನ ಯೋಚನೆ ಮಾಡಬೇಕು. ಒಂದೇ ದಿನಕ್ಕೆ ಹೊಡೆದು ಎರಡೇ ದಿನದಲ್ಲಿ ಅದು 90ಕ್ಕೆ ಹೋದರೆ, ಇಲ್ಲ ನಿಧಾನವಾಗಿ 1 ಇಯರ್ ಆದಮೇಲೂ ಹೋಗ್ಬೋದು. ಯಾವುದು ಬೆಟರ್ ಅನ್ನೋದನ್ನು ನೀವೇ ಡಿಸೈಡ್ ಮಾಡ್ಕೊಳ್ಳಿ. ಇದನ್ನು ಯಾಕೆ ನಾನು ಹೇಳ್ತಾ ಇದ್ದೀನಿ ಅಂದರೆ, ಅಮೇರಿಕಾ ರೇಟ್ ಕಟ್ಟು ಮಾಡಿಲ್ಲ, ಅದರಿಂದ ಅಮೇರಿಕಾ 4.25 to 4.5 ಇದೆ. ನಾವು ಅವಸರ ಪಟ್ಟು ರೇಟ್ ಕಟ್ಟೆಲ್ಲ ಮಾಡಿಬಿಟ್ವಿ. ಅದಾದಮೇಲೆ ಏನು ಅಂತಂದರೆ ಈ ರಷ್ಯನ್ ಆಯಿಲ್ನ ನೀವು ಚೀಪಾಗಿ ಇಂಪೋರ್ಟ್ ಮಾಡಿದ್ರಿಂದ ಫೈನು ಅಂತ ಹೇಳ್ತಾ ಇದ್ದಾರೆ. ಏನಂದರೆ ರೋಡಲ್ಲಿ ನೋಡ್ತಾರೆ, ಕೇಳ್ತಾರೆ, ಏನು ಸರ್ ರಷ್ಯಾದಿಂದ ಚೀಪಾಗಿ ಆಯಿಲ್ ಬಂತಲ್ಲ, ಅದು ಎಲ್ಲೋಯ್ತು ಅಂತ ಕೇಳಿದೆ. ಬಾಸ್, ಅದೆಲ್ಲ ಕೆಲವು ಜನರಿಗೆ ಮಾತ್ರ. A1 ಅಂತ ಒಬ್ಬ ವ್ಯಕ್ತಿ ಇದ್ದಾರೆ, ಅವರು ಕ್ರಿಕೆಟ್ ಟೀಮ್ಗೆಲ್ಲ ತುಂಬ ಖರ್ಚು ಮಾಡ್ತಾರೆ, ಅವ್ರಿಗೆ ಮಾತ್ರ ಕೊಟ್ಟಿದ್ದೀವಿ, ಅವರು ಅದನ್ನು ಫ್ಯೂಯಲ್ ಮಾಡಿ ಯುರೋಪ್ಗೆ ಮಾರಿದ್ರು ಅಂತಾರೆ. ಹಂಗಿದ್ರೆ ನಮ್ಮ ಮೇಲೆ ಯಾಕಪ್ಪ ಟ್ಯಾಕ್ಸು ಅಂತ ಕೇಳಿದ್ರೆ ಗೊತ್ತಿಲ್ಲ ಸರ್ ಅಂತಾರೆ. ಎನಿವೆ, ಇನ್ನೊಂದು SRSR ಅಂತ ಒಂದು ಕಂಪನಿ ಇತ್ತು. ಆ ಕಂಪನಿ ದಿವಾಳಿ ಆಗೋಯ್ತು. ರಿಕವರ್ ಮಾಡೋದಕ್ಕೋಸ್ಕರ ನೈರಾ ಅಂತ ಒಂದು ರಷ್ಯನ್ ಕಂಪನಿಗೆ ಅವಶ್ಯಕತೆ ಇಲ್ದಂಗೆ ನಾವು ಅವರಿಗೆ ಆ SRನ ಮಾರಿದ್ವಿ. ಆದರೆ ರಷ್ಯಾದವನು ಏನು ಮಾಡ್ದ, ಅವ್ರ ಊರಿಂದ ಆಯಿಲ್ನ ತಗೊಂಡು ಬಂದು ಅದನ್ನು ರಿಫೈನ್ ಮಾಡಿ ಅವನು ಕೂಡ ಹೊರದೇಶದಲ್ಲಿ ಮಾರ್ದ. ಅದಕ್ಕೋಸ್ಕರ ನಮಗೆ ದಂಡನೆ, ಅದಕ್ಕೋಸ್ಕರ ನಮಗೆ ದಂಡ. ಶ್ರೀಮಂತ ಸ್ನೇಹಿತರು ದುಡ್ಡನ್ನು ಸಂಪಾದನೆ ಮಾಡೋದಕ್ಕೆ ನಮ್ಗೆ ಹೆಂಗೆ ಅಂತಂದರೆ, ಈಗ ಅಲ್ಲಿ ತಿರುಪೂರಲ್ಲಿ ಇರುವಂಥ ವ್ಯಕ್ತಿಗಳಿಗೆ ದಂಡ. ಅದು ಹೇಗೆ ಅನ್ನೋದನ್ನು ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ಬಟ್ ಪರವಾಗಿಲ್ಲ, ತಿರುಪೂರ್ ತಡ್ಕೋಬೋದು ಒಂದು 50% ಟ್ಯಾಕ್ಸ್ ಹಾಕಿದ್ರೆ. ಆ ಥರನೇ ಇದೆ. ಆದರೆ ಹೋಪ್ಫುಲ್ಲಿ ನಾನು ನಿನ್ನೆ ತುಂಬ ಕಡೆ ಹೇಳಿದ ಥರ ತಿರ್ಗಾ ಒಂದು 10 ದಿನದಲ್ಲಿ ನಾವು ಹೋಗಿ ಮಾತಾಡಿ ಏನಾದರೂ ಕಡಿಮೆ ಮಾಡೋದಕ್ಕೆ ಸ್ವಲ್ಪ ಸಾಧ್ಯತೆಗಳಿದೆಯಾ ಅನ್ನೋದನ್ನು ನೋಡೋಣ. ಮಾತುಕತೆ ನಡೀತಾ ಇದೆ ಅಂತ ಟ್ರಂಪ್ ಕೂಡ ಹೇಳಿದ್ದಾರೆ, ನಾವು ಹೇಳಿದ್ದೀವಿ. ಅದರಿಂದ ಏನಾದರೂ ಕಡಿಮೆ ಆಗ್ಬೋದಾ ಅಂತ. ಅದಾದಮೇಲೆ ಗೌರ್ಮೆಂಟ್ ಆಫ್ ಇಂಡಿಯಾ ಒಂದು ಸ್ಟೇಟ್ಮೆಂಟ್ನ ಬಿಟ್ಟಿದೆ, ಅದರಲ್ಲಿ ಕೂಡ ಟ್ರಂಪ್ ಅವರ ಹೆಸರೇ ಇಲ್ಲ. ಅಂದರೆ ನಾವೇನಾದರೂ ರೆಡಿ ಆಗ್ತಾ ಇದ್ದೀವಿ ಮಾತುಕತೆಯಲ್ಲಿ ಅಂತ. ಆದರೆ ಈಗ ನೋಡಿದ್ರೆ ಹರ್ಷ್ ಗೋಯಂಕ ಒಂದು ಟ್ವೀಟ್ ಹಾಕಿದ್ದಾರೆ, ಅದರಲ್ಲಿ ಯಾವುದಕ್ಕೆಲ್ಲ ಏಟು ಬೀಳುತ್ತೆ ಅಂತ ನೋಡಿದ್ರಿ ಅಂದರೆ ಫಸ್ಟ್ ಏಟು ಟೆಕ್ಸ್ಟೈಲ್ಗೆ ಅಂತ ಹೇಳ್ತಾ ಇದ್ದಾರೆ. ನಮ್ಮ ಕೊಂಗು ಮಂಡಲಕ್ಕೆ ಕಷ್ಟಕರವಾದಂಥ ದಿನಗಳು. Electrical machinery, light engineering goods, ಹಂಗಂತಂದರೆ ಕೊಯಮತ್ತೂರಲ್ಲಿ ಇರೋವಂಥ ಫೌಂಡ್ರಿ, ಅದಾದಮೇಲೆ auto parts, Audi, Delphi, TVS, Rane ಇವ್ರಿಗೆಲ್ಲ ಏಟು ಅಂತ ಒಂದು ಮಾತು. ಸೊ ಅದರಿಂದ ನಾವು ಏನು ಮಾಡೋದು ಅಂತ ಗೊತ್ತಿಲ್ದಂಗೆ ಒಂದು ಪ್ರಶ್ನೆ, ಸುಮ್ಮನೆ ಹಾಗೆ ನೋಡ್ತಾ ಇರೋಣ. ಯಾವುದಾದ್ರೂ ಒಂದು ಎರಡು ಸ್ಟಾಕ್ ಅಂತ ಬಂದರೆ, ತುಂಬ ಏನಾದರೂ ಬಿದ್ದರೆ ಕೂಡ ನಾವು ಟಿಫನ್ ಕಾಫಿ ರೇಂಜಲ್ಲೇ ಅದನ್ನು ಕನ್ಸಿಡರ್ ಮಾಡೋಣ, ಹಾಗೆ ಇರೋಣ. ಅದರಿಂದ ಇವತ್ತು ಬ್ಯಾಂಕ್ ನಿಫ್ಟಿ ಕೂಡ ಡೌನಲ್ಲಿದೆ, ಏನು ಮಾಡೋದು ಅನ್ನೋತ ಗೊತ್ತಿಲ್ಲ. ಏನೋ ಒಂದು ಎರಡು ಅಂತ ಕನ್ಸಿಡರ್ ಮಾಡಿಬಿಟ್ಟು ಸುಮ್ಮನೆ ನೋಡ್ತಾ ಇರೋಣ. ಈಗ 25 + 25 ಹಾಕ್ತೀನಿ ಅಂತ ಹೆದರ್ಸಿದ್ದಾರೆ. ಪೆನಾಲ್ಟಿ ಒಂದು 25 ಇರುತ್ತೆ ಅಂತ ಅನ್ಕೋತೀನಿ. ಅಂದರೆ ಈಗ ಒಂದು ಟೀ ಶರ್ಟ್ನ 200 ರೂಪಾಯಿಗೆ ಅಮೇರಿಕಾದವ್ರಿಗೆ ನೀವು ಬಿಲ್ ಮಾಡಿದ್ರಿ ಅಂತಂದರೆ ಅದರಲ್ಲಿ ಒಂದು 50% ಟ್ಯಾಕ್ಸ್ ಅಂತಂದರೆ ಅವನೊಂದು 100 ರೂಪಾಯಿ ಗೌರ್ಮೆಂಟ್ ತೊಗೊಂಡು 200 ರೂಪಾಯಿಗೇನೆ ಅಲ್ಲಿಗೆ ಹೋಗುತ್ತೆ. ಆದರೆ ಅದನ್ನೇ ಅವನು ಬಾಂಗ್ಲಾದೇಶಲ್ಲೂ ವಿಯೆಟ್ನಾಮಲ್ಲೂ ತೊಗೊಂಡ ಅಂತಂದರೆ 200 ರೂಪಾಯಿ ಅಂತಂದರೆ 30 ರೂಪಾಯಿನೇ ಟ್ಯಾಕ್ಸು. ಇಂಡಿಯನ್ ಟೀ ಶರ್ಟು ಅಲ್ಲಿ ಕಾಸ್ಟ್ಲಿ ಆಗಿರುತ್ತೆ. ಯಾಕೆ ಅಂತಂದರೆ ಅವರೆಲ್ಲ 15% ಟ್ಯಾಕ್ಸಲ್ಲಿ ಬರ್ತಾ ಇದ್ದಾರೆ. ಈ ಬಾಂಗ್ಲಾದೇಶ ಬಂದ್ಬಿಡ್ತಾ ಅನ್ನೋದು ನನಗೆ ಗೊತ್ತಿಲ್ಲ, ಬಟ್ ವಿಯೆಟ್ನಾಂ ಬಂದಿದೆ. ಇದ್ರ ಜೊತೆ ಇವಾಗ ಏನು ಹೇಳ್ತಿದ್ದಾರೆ ಅಂತಂದರೆ, ಇಂಡಿಯಾದಲ್ಲಿ ಕಚ್ಚಾ ತೈಲ ಇಲ್ಲ, ಆದರೆ ಪಾಕಿಸ್ತಾನಲ್ಲಿ ತುಂಬ ರಿಸರ್ವ್ಸ್ ಇದೆ. ನಾವು ಇಲ್ಲಿ ಗ್ರೂಪ್ ಮಾಡಿದ್ದೀವಿ, ನಾನು ಒಂದು ಕಂಪನಿನ ಕಳಿಸ್ತೀನಿ, ಅವನು ಅಲ್ಲಿಂದ ಕಚ್ಚಾ ತೈಲವನ್ನು ತೆಗೀತಾನೆ. ನನ್ನ ಫ್ರೆಂಡ್ ಮೋದಿ ಪಾಕಿಸ್ತಾನದಿಂದ ಕಚ್ಚಾ ತೈಲವನ್ನು ತಗೋತಾರೆ, ಮೀಡಿಯಾದಲ್ಲಿ ಹಾಕಿದ್ದಾರೆ, ನೀವೇನು ಹೊಡ್ಕೊಳ್ಳಿ. ಅಬ್ ಕಿ ಬಾರ್ ಮೋದಿ ಸರ್ಕಾರ ಥರ, ಕಿ ಬಾರ್ ಟ್ರಂಪ್ ಸರ್ಕಾರ ಅನ್ನೋ ಥರ ಒಬ್ಬರು ಮಾತಾಡಿದ್ರು 2019ರಲ್ಲಿ. ಈಗ ಅವರು ಮಾತಾಡೋದೇ ಇಲ್ಲ ಅಂತಿದ್ದಾರೆ. ಫ್ರೆಂಡು ಫ್ರೆಂಡು ಅಂತ ಹೇಳಿ ಈ ಥರ ಮಾಡ್ತಾ ಇರೋದು ತುಂಬ ಕಷ್ಟ ಆಗ್ತಾ ಇದೆ. ಇವತ್ತು ನಿಮ್ಮ ಮ್ಯೂಚುವಲ್ ಫಂಡ್ಸ್ ಎಲ್ಲ ಆ ಫ್ರೆಂಡ್ಶಿಪ್ ಕಾರಣದಿಂದ ಏನಾಗ್ತಾ ಇದೆ ಅನ್ನೋದನ್ನು ನೋಡಿ. ಬರೀ ನೀವು ರೂಪಾಯಿನಲ್ಲಿ ಮಾತ್ರ ನೋಡಬಾರ್ದು. ಇದೊಂದು ಈ ಪೀರಿಯಡಲ್ಲಿ ನೀವು 2 ವರ್ಷ ಇಟ್ಟಿದ್ರಿ ಅಂತಂದರೆ 10% ಡಾಲರ್ ಬಿದ್ದಿದ್ದನ್ನು ಕೂಡ ನೀವು ನೋಡಬೇಕು. ಅದರಿಂದನೇ ಯಾವಾಗಲೂ ನಾನು ಹೇಳೋದು ಏನು ಅಂತಂದರೆ, ಡಾಲರು, ಗೋಲ್ಡು, ಅದಾದ ಮೇಲೆ ಸ್ಟಾಕು ಅಂತ ಹೇಳೋದು. ಈ ಈಕ್ವೇಷನ್ನ ಮೂರಾಗಿ ಇಟ್ಟಿದ್ರಿ ಅಂತಂದರೆ ನಮಗೆ ಕರೆಕ್ಟಾಗಿರುತ್ತೆ. ಇವಾಗ ನಮ್ಮ ಟ್ರೇಡರ್ನ ಫಾಲೋ ಮಾಡುವಂಥವರೆಲ್ಲ ಏನು ಮಾಡಿದ್ದಾರೆ ಅಂದರೆ, 2 ವರ್ಷದಿಂದ US ಸ್ಟಾಕ್ಸ್ನ ತೊಗೊಂಡಿದ್ದಾರೆ. ಅದರಲ್ಲೇ ಬರೀ ಡಾಲರಲ್ಲೇ 10% ಹೊಡೆದಿದ್ದಾರೆ. S&P 500ನ ಮೀಟ್ ಮಾಡಿದೆ ಅಂತ ಹೇಳ್ತಾ ಇದ್ದಾರೆ. ಅವನು ಆಲ್ರೆಡಿ ಅದರಲ್ಲಿ ಪ್ರಾಫಿಟ್ ಆಗಿದ್ದಾನೆ, ಗೋಲ್ಡಲ್ಲಿ ಪ್ರಾಫಿಟ್ ಆಗಿದ್ದಾನೆ, ಬಾಂಡಲ್ಲಿ ಬಡ್ಡಿ ತಗೊಂಡು ಹಾಕೋತಾ ಇದ್ದಾನೆ. ಸ್ವಲ್ಪ ಸ್ಟಾಕ್ ಕಡಿಮೆ ಆದರೂ ಕೂಡ ಪರವಾಗಿಲ್ಲ, ಆದರೆ ಸ್ಟಾಕ್ ಎಲ್ಲ ನಾವು ಕನ್ಸಿಡರ್ ಮಾಡಿದ್ದ ಲೆವೆಲ್ಗಿಂತ ಮೇಲೇನೆ ಇದೆ ನಮ್ಮ ಇನ್ವೆಸ್ಟ್ಮೆಂಟ್ ಸ್ಟ್ರಾಟಜಿ. ಇದನ್ನ ಮರ್ತು ಬಿಡಬೇಡಿ. ಈಗ ನಾವು ನ್ಯೂಸ್ಗಳನ್ನೆಲ್ಲ ನೋಡೋಣ. ಚಂದ್ರಶೇಖರ್ ಅವರು ಕನ್ಫರ್ಮ್ ಮಾಡಿದ್ದಾರೆ, ಫೈಲು ಮಾಡಿದ್ದಾರೆ, ಇವಾಕೋನ ನಾವು ತಗೋತಾ ಇದ್ದೀವಿ ಅಂತ. ಅವ್ರೇನು ಹೇಳಿದ್ದಾರೆ ಅಂತಂದ್ರೆ, 2021ನಲ್ಲಿ ದೊಡ್ಡವರೇ ಮಾತಾಡೋದಕ್ಕೆ ಶುರು ಮಾಡಿದ್ರು ಆಂಜಲಿ ಫ್ಯಾಮಿಲಿ ಜೊತೆ. ಫಸ್ಟು ಒಬ್ಬ ಚೈನಾದವನು ಡಿಫೆನ್ಸ್ನು ಇದು ಫೇಸ್ ತಗೋತೀನಿ ಅಂತ ಹೇಳಿದ್ದ. ಅಪ್ಪ ಮ್ಯಾಟರ್ ಅಂತಂದ್ರೆ, ಇಟಾಲಿಯನ್ ಗೌರ್ಮೆಂಟ್ ಹೇಳ್ದ ಡಿಫೆನ್ಸ್ ಎಲ್ಲ ಹೊರಗಡೆ ಹೋಗೋದಕ್ಕೆ ಆಗಲ್ಲ ಅಂತ. ಡಿಫೆನ್ಸ್ನ ಸಪರೇಟ್ ಆಗಿ ಮಾಡಿ ಇಟಾಲಿಯನ್ ಕಂಗೋಲ ಥರ ಇವಾಕೋನ ಟಾಟಾನು ಮಾರುತ್ತೆ ಅಂತ ಏಂಜಲಿ ಫ್ಯಾಮಿಲಿ ಹೇಳಿದ್ದಾರೆ. ಚಂದ್ರಶೇಖರ್ ಅವರು ಇದನ್ನ ಕನ್ಫರ್ಮ್ ಮಾಡಿದ್ದಾರೆ. ಇದು ಫಸ್ಟ್ ಪಾಯಿಂಟ್. ಎರಡನೇದು, ಟಾಟಾ ಸ್ಟೀಲು 3% ಟರ್ನ್ ಓವರ್ ಕಡಿಮೆ ಆಗಿ 53,000 ಕೋಟಿ ಇದ್ರೂ ಕೂಡ ಪ್ರಾಫಿಟ್ ಟಕ್ ಅಂತ ಏರಿ ಪ್ರಾಫಿಟ್ ಮಾಡಿದೆ. ಇವತ್ತು ಇಳ್ದಿರ್ಬೋದು because steel tariff ಅಂತ. ನಾವು ಕನ್ಸಿಡರ್ ಮಾಡಿದ್ದಕ್ಕಿಂತ ಎಲ್ಲೋ 100% ಪ್ರಾಫಿಟ್ ಅಲ್ಲೇ ಇದೆ. ಅದರಿಂದಾನೇ ಈಗ ಇದನ್ನ ಕನ್ಸಿಡರ್ ಮಾಡಬೇಡಿ ಅಂತ ನಾನು ಹೇಳಿದ್ದೆ. ಈಗ ಅದು ಸೂಪರ್ ಸ್ಟಾರ್ ತರ ನಿಂತಿದೆ. ಟಾಟಾ ಟ್ರಸ್ಟು ನಿನ್ನೆ ಮೀಟ್ ಮಾಡಿದೆ.
ರತನ್ ಟಾಟಾ ಟ್ರಸ್ಟು ಒಂದು ರೆಸಲ್ಯೂಷನ್ನ ಹಾಕಿದ್ದಾರೆ. ಅಂದರೆ ಈ ಟಾಟಾ ಸನ್ಸ್ನ ಅದರ ಸ್ಟ್ರಕ್ಚರ್ನ ಬದಲಾಯಿಸಬಾರ್ದು. ದೊಡ್ಡವ್ರು ಹೇಳಿದ ಥರ ಅದು ಪ್ರೈವೇಟ್ ಲಿಮಿಟೆಡ್ ಕಂಪನಿ, ಅದು ಹಾಗೆ ಇರಬೇಕು. ರೆಸಲ್ಯೂಷನ್ನ ಪಾಸ್ ಮಾಡಿ ಈ SP group ಹೊರಗಡೆ ಹೋಗ್ತೀವಿ ಅಂತ ಹೇಳೋದ್ರ ಜೊತೆಗೆ ಅವ್ರ ಜೊತೆ ಮಾತಾಡಿ ಮಿಸ್ಟ್ರಿ ಕುಟುಂಬಕ್ಕೋಸ್ಕರ 5 10 ಕೊಟ್ಟು ಈ ಮಿಕ್ಕಿರೋ ಶೇರ್ನ ತಗೊಂಡ್ಬಿಡಿಯಪ್ಪ ಅಂತ ರೆಸಲ್ಯೂಷನ್ ಪಾಸ್ ಆಗಿದೆ. ಸೊ ಇದೇನೇ SP group. ಯಾಕೆಂದರೆ ಈ SP group ಏನು ಹೇಳ್ತಾನೆ, ಲಿಸ್ಟ್ ಮಾಡು ನಾನು ಮಾರ್ಬಿಡ್ತೀನಿ, ಲಿಸ್ಟ್ ಮಾಡು ನಾನು ಮಾರ್ಬಿಡ್ತೀನಿ. ಯಾಕೆ ಅಂತಂದರೆ ಅವನು ಸಾಲದಲ್ಲಿ ತತ್ತರಿಸ್ತಾ ಇದ್ದಾನೆ. ಅದರಿಂದ ಅದು ಕೂಡ ಹೊರಗಡೆ ಬಂದಿದೆ. ಬೇರೆ ಯಾರನ್ನ ಡೈರೆಕ್ಟರಾಗಿ ಹಾಕ್ತಾರೆ ಅಂತ ಅನ್ನೋದು ಗೊತ್ತಿಲ್ಲ. ಏನೇ ಡೈರೆಕ್ಷನ್ಸು 2027 ಆದಮೇಲೆ ದೊಡ್ಡವರೇ ನಂಬಿಕೆಯಿಂದ ಇದ್ದಿದ್ದರಿಂದ ಚಂದ್ರ ಇನ್ನೂ ಸ್ವಲ್ಪ ದಿನಕ್ಕೆ ಕಂಟಿನ್ಯೂ ಮಾಡ್ಬೋದು ಅಂತ ಡಿಸೈಡ್ ಮಾಡಿ ಅವರಿಗೆ ಇಂಕ್ರಿಮೆಂಟು ಸ್ವಲ್ಪ ಎಕ್ಸ್ಟೆನ್ಷನ್ನು ಕೊಡೋದಾಗಿ ಡಿಸೈಡ್ ಮಾಡಿದ್ದಾರೆ. ಸೊ ಚಂದ್ರ ಕೆಲಸ ಕಾಯಮಾಗಿದೆ. 30,000 ಕೋಟಿ ಏರ್ ಇಂಡಿಯಾ, ಟಾಟಾ ಡಿಜಿಟಲ್ ಅಲ್ಲೆಲ್ಲ ಇನ್ವೆಸ್ಟ್ ಮಾಡ್ಬೋದು ಅಂತ ಡಿಸೈಡ್ ಮಾಡಿದ್ದಾರೆ. ಇದನ್ನೆಲ್ಲ ಯಾಕೆ ನಿಮಗೆ ಡೀಟೇಲ್ಡ್ ಆಗಿ ಹೇಳ್ತಾ ಇದ್ದೀನಿ ಅಂದರೆ, ಈ ಹ್ಯಾಲೋ ಎಫೆಕ್ಟಿಂದ ತುಂಬ ದುಡ್ಡನ್ನ ಇದ್ರಲ್ಲಿ ಹಾಕಿಟ್ಟಿದ್ದೀವಿ. ಡೀಟೇಲ್ಡ್ ಆಗಿ ಇದೆಲ್ಲ ನಿಮಗೆ ಗೊತ್ತಾಗಬೇಕು. ಸೊ ಇದೆಲ್ಲ ನಿರ್ಧಾರನ ತಗೊಂಡಿದ್ದಾರೆ. ನಿಮ್ಮ ದುಡ್ಡು ಸೇಫಾಗೇ ಇರುತ್ತೆ. ಮ್ಯಾನೇಜ್ಮೆಂಟಲ್ಲಿ ದೊಡ್ಡ ಚೇಂಜ್ ಏನೂ ಇರೋದಿಲ್ಲ. ರೈಡರ್ ವೆಲ್ನೆಸ್ದು ರಿಸಲ್ಟ್ಸ್ ಬಂದಿದೆ. All FMCG company profit ಕಡಿಮೆ ಆಗಿದೆ, ಟರ್ನ್ ಓವರು ಕಡಿಮೆ ಆಗಿದೆ. ಲೈಫ್ ಸೈನ್ಸಸ್ ಅಲ್ಲ, ವೆಲ್ನೆಸ್. ವೆಲ್ನೆಸ್ ಅಂದರೆ ಈ ಆರ್ಟಿಫಿಷಿಯಲ್ ಶುಗರು, ಕಂಪ್ಲೈನ್, ಪ್ರೋಟೀನ್ ಎಕ್ಸ್ ಆ ಥರ ಎಲ್ಲ ಇರುತ್ತಲ್ಲ. ಹಿಂದೂಸ್ತಾನ್ ಯೂನಿಲಿವರ್ ರಿಸಲ್ಟ್ ಕೂಡ ಬಂದಿದೆ. ಪ್ರಾಫಿಟ್ನೇ ಕಷ್ಟಪಟ್ಟು ಹಂಗು ಹಿಂಗು ಮಾಡಿ 8% ಏರ್ಸಿದ್ದಾರೆ. ಸಂಭ್ರಮಿಸೋ ಥರ ಇವತ್ತು ರಿಸಲ್ಟ್ನ ಕೂಡ ಏರ್ಸಿದ್ದಾರೆ. ಅದರಿಂದ ಇಯರ್ ಆನ್ ಇಯರ್ ಕೂಡ ಇದು ಪ್ಯಾಟ್ ಏರಿದೆ. ರೆವೆನ್ಯೂ 4% ಅಷ್ಟೇ ಏರಿಲ್ಲ. ಅಂದರೆ ಈ ರೆವೆನ್ಯೂ ಏರಿಲ್ಲ, ಪ್ರಾಫಿಟ್ ಏರಿದೆ ಅಂತಂದರೆ ಬೇರೆ ವಿಷಯದಲ್ಲೆಲ್ಲ ಬೇರೆ ಏನೋ ಮಾಡಿದ್ದಾರೆ ಅಂತ ಅರ್ಥ. ಮಹೀಂದ್ರ ಅಂಡ್ ಮಹೀಂದ್ರ ರಿಸಲ್ಟ್ಸ್ ಕೂಡ ಚೆನ್ನಾಗಿದೆ, 24% ಪ್ರಾಫಿಟ್ ಏರಿದೆ. ಇದರಿಂದ ಒಂದಿನಕ್ಕೆ ಮುಂಚೆನೇ ರಿಸಲ್ಟ್ನ ಇಲ್ಲಿ ನೋಡು ಅನ್ನೋ ಥರ ಅನೌನ್ಸ್ ಮಾಡಿದ್ದಾರೆ. ಇದೇ ನಮ್ಮ ನ್ಯೂಸ್ ಇವತ್ತು ಇಂಪಾರ್ಟೆಂಟ್ ಆದಂಥ ನ್ಯೂಸ್ಗಳು. ಇಂಟರ್ನ್ಯಾಷನಲ್ ಮಾರ್ಕೆಟು ತುಂಬಾ ಹೈ ಆಗಿದೆ. ಎನ್ವಿಡಿಯಾ $4 ಟ್ರಿಲಿಯನ್ ದಾಟಿದೆ. $4 ಟ್ರಿಲಿಯನ್ ದಾಟಿದ್ದಕ್ಕೆ ಹಿಂದಿನ ಲೆವೆಲಲ್ಲಿ ಇರೋವಂಥದ್ದು 3.5 ಟ್ರಿಲಿಯನಲ್ಲೋ 3.6 ಟ್ರಿಲಿಯನಲ್ಲೋ ಇರೋವಂಥದ್ದು ಮೈಕ್ರೋಸಾಫ್ಟು. ಅದರಿಂದ $500 ಬಿಲಿಯನ್ ನಂಬರ್ 1ಗೂ ನಂಬರ್ 2ಗೂ ಗ್ಯಾಪ್ ಓಪನ್ ಆಗಿದೆ. ಸೊ ಅದರಿಂದ ಇದು ತುಂಬಾ ಕಷ್ಟಕರವಾದಂಥ ಸಮಯ. ಇಂಡಿಯಾದ ವಿಕ್ಸ್ ಅಂತಂದರೆ ವೊಲಟಾಲಿಟಿ ಇಂಡೆಕ್ಸು ಅದು ಏರ್ತಾನೇ ಇದೆ. ಅಂದರೆ ಇವತ್ತು ಕಷ್ಟಪಟ್ಟು ಎದುರಿಸ್ಬಿಟ್ಟು ದುಡ್ಡನ್ನು ತೆಗೆದು ಮ್ಯೂಚುವಲ್ ಫಂಡೆಲ್ಲ ನಿಲ್ಲಿಸಿದ್ರು ಕೂಡ ನಾಳೆ ಬೆಳಗ್ಗೆ ಡಮಾಲ್ ಅಂತ ಹಾಕ್ಬಿಡ್ಬೋದು ಅನ್ನೋ ಥರ ಸಾಧ್ಯತೆಗಳಿದೆ. ಇವತ್ತು ಬೆಳಗ್ಗೆವರೆಗೂ 32,500 ಕೋಟಿವರೆಗೂ ಹೊಡೆದಿದ್ರು. ಇನ್ಫೋಸಿಸ್ ಏನು ಹೇಳ್ತಾರೆ ಅಂದರೆ, ಸರ್ ನಾವು ಕೆಲಸದಿಂದ ಕಳ್ಸೋರ್ನೆಲ್ಲ ಕಳ್ಸಾಯ್ತು. ಈ ಮೈಸೂರು ಕ್ಯಾಂಪಸ್ಸಿಂದ ನೀವು ನೋಡಿದ್ರಿ ಅಲ್ವಾ, ಎಲ್ಲರೂ ಪೆಟ್ಟಿಗೆ ಎಲ್ಲ ತೊಗೊಂಡು ಹೋಗೋ ಥರ ಒಂದು ಸೀನು. ನೀವು ಮರ್ತ್ಬಿಟ್ಟಿದ್ದೀರಾ ಅಂದರೆ ಫೋಟೋ ಕೂಡ ನಾನು ಹಾಕ್ತೀನಿ, ಫೋಟೋ ನೋಡಿ ತಿಳ್ಕೊಳ್ಳಿ ಹೇಗೆಲ್ಲ ಕಷ್ಟಪಟ್ಟು ಕಳಿಸಿದ್ರು ಅಂತ. ಈಗ ಹೊಸದಾಗಿ ಜನರನ್ನು ತಗೋಬೋದಾ ಅಂತ ನಾವು ಯೋಚನೆ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಅದರಿಂದ ವೇಟ್ ಮಾಡಿ. TCS 125 ರೂಪಾಯಿ ಒಂದೊಂದು ವರ್ಷನೂ ಡಿವಿಡೆಂಟ್ ಕೊಡುತ್ತೆ. ಈಗ ಇದನ್ನು ನೋಡಿದ್ರಿ ಅಂತಂದರೆ 4% ಡಿವಿಡೆಂಟ್ ಈಲ್ಡ್ ಬಂದ್ಬಿಟ್ಟಿದೆ. ಇನ್ನೂ ಸ್ವಲ್ಪ ಇಳಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಅದರಿಂದ ಅವಸರ ಪಡಬೇಡಿ. ಇನ್ನು ITನ ಮುಟ್ಟೋದಕ್ಕೆ ಇನ್ನೂ ತುಂಬ ಟೈಮ್ ಇದೆ. ಅದೋಯ್ತಲ್ಲ ಅಂತ ಓಡಿ ಬರಬೇಡಿ, ಇನ್ನೂ ತುಂಬಾ ಏಟಿದೆ. ಅಮೇರಿಕಾದಲ್ಲಿ ಏನಾಗಿದೆ ಅಂದರೆ GDP unexpected ಆಗಿ ಸೂಪರ್ ಆಗಿ ಮಾಡಿ ಟಕ್ಕಂತ ಏರಿದರೆ, ಏನೋ ಸ್ವಲ್ಪ ಸ್ಲೋ ಆದರೂ ಕೂಡ ಹೋದ ಸಲ ಕಾಂಟ್ರಾಕ್ಷನ್ಗೆ ಈ ಸಲ ಪಾಸಿಟಿವ್ ಆಗಿ ಓಪನ್ ಆಗಿದೆ. ನಾವು ಹೇಳಿದ ಥರ ಟ್ರಂಪ್ ಅವರ ಎರಡು ಜಾಲ್ರಾ ಗವರ್ನರು ರೇಟ್ ಕಟ್ ಮಾಡಬೇಕು ಅಂತ ಹಾಕಿದ್ರು. ಇದು 1993 ಆದಮೇಲೆ ಫಸ್ಟ್ ಟೈಮ್ ಅದು ನಡೀತಾ ಇರುವಂಥದ್ದು. ಇದ್ರೂ ಕೂಡ ಜೆರೋಮ್ ಪೋಲ್ ಸ್ಟಡಿಯಾಗಿ ನಿಂತಿದ್ದಾರೆ. ಈಗ ಸೆಪ್ಟೆಂಬರ್ವರೆಗೂ ತಳ್ಳಿ ಹಾಕಿದ್ದಾರೆ. ಇನ್ನು ಎರಡು ಸಲ ಅಲ್ಲಿ ಇನ್ಫ್ಲೇಷನ್ ಟ್ರಿಗರ್ ಬರುತ್ತೆ. ಆ ಇನ್ಫ್ಲೇಷನ್ ಟ್ರಿಗರು ಟಕ್ಕಂತ ಏರ್ತು ಅಂತ ಇಟ್ಕೊಳ್ಳಿ. ಈಗಿಲ್ಲ ಅಂತಂದರೂ ಲೇಟಾಗಾದರೂ ಏರುತ್ತೆ, ಲೇಟೆಸ್ಟಾಗಿ ಏರುತ್ತೆ. ಏರೋವಾಗ ಈ 3.5ಗಿಂತ ಕೆಳಗಡೆ ಹೋಗಲ್ಲ. ತುಂಬ ಅವಸರ ಪಟ್ಟು ರೇಟ್ ಕಟ್ ಮಾಡಿದ್ರಿಂದ ರೂಪಾಯಿ ಬೆಲೆ ಕಡಿಮೆ ಆಗ್ತಾನೆ ಹೋಗ್ತಾ ಇದೆ. ಅದರಿಂದ ಇವೇನೇ ಇವತ್ತಿನ ನ್ಯೂಸು. ಟ್ರಂಪೇನೆ ಭಯಂಕರವಾದಂಥ ಸುದ್ದಿ. ತಿರುಪೂರ್ಗೆ ತುಂಬ sad day for today. Tiruppur, Erode, Karur ಆ ಏರಿಯಾ ಎಲ್ಲ ನಾಳೆಯಿಂದಾನೇ ಅಮೇರಿಕಾಗೆ ಹೋಗುವಂಥ ವಸ್ತುಗಳು ಎಲ್ಲ ಪ್ರೆಷರ್ನಲ್ಲಿ ಇರುತ್ತೆ. ತುಂಬ ಜನ ಏನು ಹೇಳ್ತಾರೆ ಅಂದರೆ ಅಮೇರಿಕಾಗೆ ತುಂಬ ಎಕ್ಸ್ಪೋರ್ಟ್ ಮಾಡಿಲ್ಲ ಅಂತ. ನೀವು ತಿರುಪೂರಲ್ಲಿ ಹೋಗಿ ನೋಡಿದ್ರಿ ಅಂದರೆ, ಈರೋಡಲ್ಲಿ ಹೋಗಿ ನೋಡಿದ್ರಿ ಅಂದರೆ ಎಷ್ಟು ಅಮೇರಿಕನ್ ಬ್ರ್ಯಾಂಡ್ ಇದೆ ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ನೋಟಿಫಿಕೇಷನ್ ಪಟ್ಟಿ. ಸಾಧ್ಯ ಆದರೆ ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಅವ್ರಿಗೂ ನೋಡೋದಕ್ಕೆ ಹೇಳಿ. ಧನ್ಯವಾದಗಳು.